Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ Monday ಎಪಿಸೋಡಿನ first promo release ಆಗಿದೆ. ಫಸ್ಟ್ ಪ್ರೊಮೋ ಏನಪ್ಪ ಅಂತಂದರೆ ಗ್ರಾಸರಿ ಟಾಸ್ಕ್ ಕೊಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಈ ಗ್ರಾಸರಿ ಟಾಸ್ಕನ್ನು ಕೂಡ ಜಗಳ ಆಡ್ಕೊಂಡು, ಗುದ್ದಾಡ್ಕೊಂಡು, ಹೊಡೆದಾಡ್ಕೊಂಡು ಆಟ ಆಡೋವಂಥವ್ರು ಯಾರಪ್ಪ ಅದು ಅಂದರೆ ನಮ್ಮ ಉಗ್ರಂ ಮಂಜು ಅವರು, ಅದೇ ರೀತಿ ಚೈತ್ರ ಕುಂದಾಪುರ ಅವರು ಗ್ರಾಸರಿ ಟಾಸ್ಕನ್ನು ಕೊಟ್ಟಿದ್ದಾರೆ. ಬಿಗ್ ಬಾಸಲ್ಲಿ ಏನು ಗೊತ್ತಾ, ಈ ಗ್ರಾಸರಿ ಟಾಸ್ಕನ್ನು ನೀವು ನೋಡಿರ್ಬೋದು ಬಿಗ್ ಬಾಸ್ ಸೀಸನ್ 10ನಲ್ಲಿ ಯಾವ ಯಾವ ರೀತಿ ಕೊಡೋರು ಅಂತೇಳಿ. ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಹೋಲಿಸಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ತುಂಬ ಸೂಪರ್ ಡೂಪರಾಗಿ ಕೊಡೋರು. ಬಟ್ ಈ ಗ್ರಾಸರಿ ಒಂದು ಟಾಸ್ಕನ್ನು ಕೂಡ ಕರೆಕ್ಟಾಗಿ ಆಡ್ದೇನೆ ಮತ್ತೆ ಅದನ್ನು ಫೋಲಾಗಿ ಸೋತು ಮತ್ತೆ ಗ್ರಾಸರಿ ಇಲ್ದಂಗೆ ಮಾಡ್ಕೊಳೋದು ಯಾವ ಒಂದು ಸೀಸನ್ ಅಂದರೆ ಅದು ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಂತ ಹೇಳ್ತೀನಿ. ಅದಲ್ಲದೆ ನಾನು ಹೇಳೋದೇನು ಗೊತ್ತಾ, ಇವತ್ತು ಗ್ರಾಸರಿ ಟಾಸ್ಕಿನ ಒಂದು ಪ್ರೋಮೋ ಬಂದಿದೆ, ನೀವೆಲ್ಲರೂ ನೋಡಿದ್ದೀರಾ. ಆ ಪ್ರೋಮೋದಲ್ಲೂ ಕೂಡ ಆಲ್ರೆಡಿ ಆಯಿತಾ ಉಗ್ರಂ ಮಂಜುಗೆ ಮತ್ತು ನಮ್ಮ ತ್ರಿವಿಕ್ರಮ್ ಅವರಿಗೆ ಆಲ್ರೆಡಿ ಒಂದು ಜಗಳದ ಥರ ಸ್ಟಾರ್ಟ್ ಆಗಿದೆ. ತ್ರಿವಿಕ್ರಮ್ ಅವರು ಮಾತಾಡೋಕ್ಕೆ ಅಂತ ಮುಂದೆ ಬರ್ತಾರೆ, ಬಟ್ ಮಾತಾಡದೆ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ತ್ರಿವಿಕ್ರಮ್ ಅವರು ಒಂದು ಸ್ಟೆಪ್ಪು ಆಯಿತಾ ಮುಂದೆ ಬರಬೇಕು ಅವರು. ಯಾಕೆ ಅಂತಂದರೆ ತುಂಬ ಸಟಲ್ಡಾಗಿ ಗೇಮ್ ಆಡ್ತಾ ಇದ್ದಾರೆ. ಸಟಲ್ಡಾಗಿ ಗೇಮ್ ಆಡೋದೆಲ್ಲ ವರ್ಕೌಟ್ ಆಗಲ್ಲ. ತ್ರಿವಿಕ್ರಮ್ ಅವರು ಮೊದಲು ಅಂದರೆ ನಾವು ಡೇ 1ನಲ್ಲಿ ಹೇಗೆ ನೋಡಿದ್ದು ತ್ರಿವಿಕ್ರಮ್ ಅವ್ರನ್ನ, ಆ ರೀತಿ ಮತ್ತೆ ನಾವು ಆ ತ್ರಿವಿಕ್ರಮ್ ನೋಡೋಕೆ ಇಷ್ಟಪಡ್ತೀನಿ ನಾನು. ಆ ಡೇ 1 ಅಂದರೆ ಆ ಒಂದು ಫಸ್ಟ್ ವೀಕು ಸೆಕೆಂಡ್ ವೀಕಲ್ಲಿ ತ್ರಿವಿಕ್ರಮ್ ಅವರು ನೆಕ್ಸ್ಟ್ ಲೆವೆಲಲ್ಲಿದ್ದರು ಆಯಿತಾ. ಆ ಒಂದು ತ್ರಿವಿಕ್ರಮ್ ಅವ್ರನ್ನ ನಾನು ನೋಡೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಆವಾಗಿದ್ದಿದ್ದ ತ್ರಿವಿಕ್ರಮ್ ಅವ್ರು ಏನಿದ್ರು ಏಕ್ಮಾರ್ ದೊಕ್ಟುಟ್ಟ ಅನ್ನೋ ರೀತಿ ಮಾತಾಡೋರು, ಅವ್ರಿಗೆ ಏನು ಅನ್ಸುತ್ತೆ ಅದನ್ನ ಪಟ್ಟ ಅಂತ ಹೇಳೋರು. ಈಗ ಸ್ವಲ್ಪ ಸಟಲ್ಡ್ ಆಗಿದ್ದಾರೆ, ನೋಡೋಣ ಈ ವೀಕ್ ಹೆಂಗಿರುತ್ತೆ ಅಂತ. ಅದಲ್ಲದೆ ಸ್ನೇಹಿತರೆ, ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ಈ ಒಂದು ವೀಕಲ್ಲಿ ಅಂದರೆ ಈ ವೀಕಲ್ಲಿ ಎಲಿಮಿನೇಷನ್ ಆಗೋದು ಒಂದು ಹುಡುಗ ಕಂಟೆಸ್ಟೆಂಟ್, ಅಂದರೆ ಒಬ್ಬ ಸ್ಪರ್ಧಿ ಏನಿದ್ದಾನೆ ಆಯಿತಾ, ಹುಡುಗ ಅನ್ನೋ ಒಂದು ಕಂಟೆಸ್ಟೆಂಟೇ ಹೋಗೋದು. ಹುಡುಗ ಅನ್ನೋ ಕಂಟೆಸ್ಟೆಂಟ್ ಅಲ್ಲ, ಒಬ್ಬರು ಅಂದರೆ ಬಾಯ್ಸಲ್ಲಿ ಒಬ್ಬರು ಹೋಗ್ತಾರೆ ಅನ್ನೋದು. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಒಂದು ಗೆಸ್ ಪ್ರಕಾರವಾಗಿ ಒಂದು ಬಾಯ್ಸನ್ನು ತೆಗಿತಾರೆ. ಯಾಕೆ ಅಂದರೆ ರಜತ್ತು, ಉಗ್ರಂ ಮಂಜು, ತ್ರಿವಿಕ್ರಮು, ಅದೇ ರೀತಿ ಧನರಾಜು, ಹನುಮಂತು, ಏನು ಈ 5 ಜನ ಇದ್ದಾರೆ. ಈ 5 ಜನದಲ್ಲಿ ಒಬ್ಬ ಹುಡುಗ ಮನೆಗೆ ಹೋಗ್ತಾನೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನನ್ನ ಗಣನೆಯ ಪ್ರಕಾರವಾಗಿ ನಿಜವಾಗ್ಲೂ ಕೂಡ ಒಬ್ಬ ಬಾಯ್ಸ್ ಈ ವೀಕಲ್ಲಿ ಎಲಿಮಿನೇಟ್ ಆಗ್ತಾರೆ. ಹನುಮಂತು ಕೂಡ ಆದರೂ ಕೂಡ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಹುಡುಗರ ಸಂಖ್ಯೆನ ಕಮ್ಮಿ ಮಾಡೋಕ್ಕಾಗಿರ್ಬೋದು. ಅದೇ ರೀತಿಯಾಗಿ ಒಂದು ಟಫ್ ಕಂಟೆಸ್ಟೆಂಟನ್ನು ಹೊರಗಡೆ ಕಳಿಸ್ತಾರೆ. ಅದು ಹನುಮಂತು ಆಗಿರುವಂಥ ಚಾನ್ಸಸ್ ಕೂಡ ತುಂಬ ಇದೆ. ಬೇಕಾದರೆ ವೇಟ್ ಮಾಡಿ ನೋಡಿ. ಯಾಕೆಂದರೆ ಧನರಾಜು ಕೂಡ ವಿನ್ನಿಂಗ್ ಆಗುವ ಒಂದು ಅರ್ಹತೆ ಇದೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ನಮ್ಮ ಬಿಗ್ ಬಾಸ್ ಒಲವು ಈಗ ಯಾರ ಕಡೆ ಅಂದರೆ ಧನರಾಜ್ ಕಡೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾನು ಒಂದು ಕ್ಯಾಲ್ಕುಲೇಟ್ ಮಾಡಿದ ಪ್ರಕಾರವಾಗಿ ನಮ್ಮ ಬಿಗ್ ಬಾಸ್ ಏನ ಒಲವು ಯಾರ ಕಡೆ ಇದೆ ಅಂದರೆ ಧನರಾಜ್ ಕಡೆ ಇದೆ ಅಂತ ಹೇಳ್ತೀನಿ. ಒಂದು ಲಾಜಿಕ್ಕಾಗಿ ನಿಮಗೆ ಹೇಳಬೇಕು ಅಂತಂದರೆ ಎಲ್ಲಿದ್ದಂತಹ ಧನರಾಜ್ ಅವರು ಎಲ್ಲಿಗೆ ಬಂದಿದ್ದಾರೆ ನೀವೇ ನೋಡಿ. ಅವರ ಗ್ರ್ಯಾಪ್ ಹೇಗೆ ಬೆಳೆದಿದೆ ನೋಡಿ. ಹೋದ ವಾರದಲ್ಲಿ ಅದೇ ಟೀಮ್ ಜೊತೆ ಗೇಮ್ ಆಡಿ ಅದೇ ಟೀಮ್ ಜೊತೆ ಸೂಪರ್ ಡೂಪರ್ ಆಗಿ ಒಂದು ಕೋಆರ್ಡಿನೇಟಿಂಗ್ ಮಾಡ್ಕೊಂಡಿದ್ದಂತಹ ಧನರಾಜ್ ಅವರು ಸ್ಯಾಟರ್ಡೆ ಬರುವಷ್ಟೊತ್ತಿಗೆ, ಅಂದರೆ ಫ್ರೈಡೆ ನೈಟ್ ಅಷ್ಟೊತ್ತಿಗೆ ಚೇಂಜ್ ಆದರು. ಅವ್ರಿಗೆ ಅವರೇ ಮಾತಾಡೋಕೆ ನಿಂತ್ಕೊಂಡ್ರು. ಇಲ್ಲ, ನಮ್ಮ ಟೀಮು ತಪ್ಪು ಮಾಡಿದೆ ಅಂತ ಹೇಳಿದರು, ನಾವು ಟಾಸ್ಕ್ ಕೊಡೋದ್ರಲ್ಲಿ ಎಡವಿದೀವಿ ಅಂತ ಹೇಳಿ, ಸ್ಟಾರ್ ಕೊಡೋದ್ರಲ್ಲಿ ಎಡವಿದೀವಿ ಅಂತ ಹೇಳಿದರು. ಅವ್ರಿಗೆ ಅವರೇ ರಿಯಲೈಸನ್ ಮಾಡ್ಕೊಳೋ ರೀತಿ ಒಂದು ಮಾತುಗಳನ್ನ ಆಡ್ತಾ ಆಡ್ತಾ ಆಯಿತಾ ಕಿಚ್ಚನ ಚಪ್ಪಳೆ ಕೂಡ ಸಿಕ್ತು. ಅದನ್ನ ನಾನು ಹೇಳ್ತಿದ್ದೀನಿ, ಧನರಾಜು ಯಾರ ಒಂದು ಇದಕ್ಕೂ ಬಲಿಯಾಗದೆ, ಅಂದರೆ ಯಾರ ಗಾಳಕ್ಕೂ ಬೀಳದೆ ಇರೋ ಮೀನ್ ಥರ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಹಾಗಾಗಿ ಧನರಾಜು ಕೂಡ ಆಯಿತಾ ಫೈನಲಲ್ಲಿ ಧನರಾಜು ಕೂಡ ವಿನ್ ಆಗುವ ಚಾನ್ಸಸ್ ಇದೆ ಅಂತ ಹೇಳ್ತೀನಿ. ಯಾಕೆಂದರೆ ಧನರಾಜು ಸೋಲೋ ಆಗಿ ತನಿಗನ್ಸಿದ್ದನ್ನು ತಾನು ಮಾತಾಡ್ತಾ ಯಾರ ಬೆದರಿಕೆಗೂ ಭಯ ಪಡದೆ ಆಯಿತಾ ಈ ಮಟ್ಟಕ್ಕೆ ಬಂದಿದ್ದಾರೆ. ಹಾಗಾಗಿ ಧನರಾಜು ಕೂಡ ವಿನ್ನಿಂಗು ಚಾನ್ಸ್ ಇದೆ ಅಂತೀನಿ. ಯಾಕೆಂದರೆ ಈಗ ನೋಡಿದ ಪ್ರಕಾರವಾಗಿ ನಮ್ಮ ಬಿಗ್ ಬಾಸ್ ಒಲವು ಧನರಾಜ್ ಕಡೆ ಕೂಡ ಇದೆ. ಹನುಮಂತು ಎಲ್ಲೋ ಎಡವಿದ್ರು ಅಂತ ಕಾಣ್ತಾ ಇದೆ. ಹನುಮಂತು ಎಲ್ಲೋ ಸ್ವಲ್ಪ ಅವರ ಗೇಮು ನಮ್ಮ ಸುದೀಪ್ ಸರ್ ಅವರು ಬೈದ್ಮೇಲೆ ಸ್ವಲ್ಪ ನ್ಯೂಟ್ಲಾಗಿ ಚೇಂಜ್ ಆಯಿತು ಅಂತ ಕಾಣುತ್ತೆ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಹನುಮಂತು ಮತ್ತೆ ಏನಾದರೂ ಆಯಿತಾ ಫಾರ್ಮಿಗೆ ಬರ್ತಾರಾ ಅಂತ ನೋಡೋಣ. ಅದಲ್ಲದೆ ಇದು ಫ್ಯಾಮಿಲಿ ವೀಕು. ಫ್ಯಾಮಿಲಿ ವೀಕನ್ನ ತುಂಬ ಚೆನ್ನಾಗಿ ಆಯಿತಾ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಮ್ಮ ಬಿಗ್ ಬಾಸ್ ಟೀಮು. ಗೊತ್ತಿಲ್ಲ, ನೆಕ್ಸ್ಟ್ ಪ್ರೋಮೋ ನಿಮಗೆ ಅದು ಬಂದರೂ ಬರ್ಬೋದು, ಇಲ್ಲ ಇವತ್ತಿನ ಪ್ರೋಮೋದಲ್ಲಿ ಬರುತ್ತಾ, ಇಲ್ಲ ಇವತ್ತೆಲ್ಲ ಶೂಟಿಂಗನ್ನ ಮುಗಿಸಿ ನಾಳೆ ಪ್ರೋಮೋದಲ್ಲಿ ಬರುತ್ತಾ, ವೆಯ್ಟ್ ಮಾಡಬೇಕು. ಯಾಕೆಂತಂದರೆ ಇವತ್ತು ಶೂಟಿಂಗ್ ನಡೀತಿದೆ ಅನ್ನೋ ಒಂದು ಸುದ್ದಿ ಇದೆ. ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಅವರು ಬಂದುಬಿಟ್ಟು ಶೂಟಿಂಗ್ ನಡೀತಾ ಇದೆ ಅನ್ನೋ ಒಂದು ಸುದ್ದಿ ಇದೆ. ಹಾಗಾಗಿ ಇವತ್ತೆಲ್ಲ ಎಲ್ಲರದನ್ನು ಇವತ್ತೇ ಶೂಟಿಂಗ್ ಮುಗಿಸಿ ನಾಳೆ ಕಳಿಸ್ತಾರ ಮನೆ ಒಳಗಡೆ, ನಾಳೆ ಬರುತ್ತಾ ಪ್ರೋಮೋ, ಇಲ್ಲ ಇವತ್ತೇ ಒಂದು ಪ್ರೋಮೋ ಬರುತ್ತಾ, ಇಲ್ಲ ಇವತ್ತೇ ಒಂದು ಫ್ಯಾಮಿಲಿ ಯಾರಾದರೂ ಬರುತ್ತೆ. ಯಾಕೆಂದರೆ 9 ಜನ ಇರೋದ್ರಿಂದ ಮೋಸ್ಟ್ಲಿ ನನಗೆ ಪ್ರತಿದಿನ ಇಬ್ಬರಂತೆ ಇಬ್ಬರಂತೆ ಅಂದ್ರೂ ಒಂದು ವೀಕ್ ಆಗುತ್ತೆ. ಹಾಗಾಗಿ ಮೋಸ್ಟ್ಲಿ ಇವತ್ತೇ ಯಾರಾದರೂ ಫ್ಯಾಮಿಲಿ ಬರ್ಬೋದಾ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ಫ್ಯಾಮಿಲಿ ವೀಕ್ನ ಸಿದ್ಧತೆಗಳು ತುಂಬ ಚೆನ್ನಾಗಿದೆ. ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಶೂಟಿಂಗ್ ಸ್ಟಾರ್ಟ್ ಆಗೋದಲ್ಲದೆ ನಿಮ್ಮ ನಿಮ್ಮ ಫೇವ್ರೇಟ್ ಅವರ ಆಯಿತಾ ಪೇರೆಂಟ್ಸ್ಗಳು ಬರ್ತಾರೆ. ಅದು ಕೂಡ ಮೋಕ್ಷಿತ್ ಅವ್ರದ್ದು ಬ್ರದರ್ ಬರುವ ಸಾಧ್ಯತೆ 99% ಇದೆ. ಯಾಕೆ ಅಂತಂದರೆ ಅವರನ್ನ ಸ್ವಲ್ಪ ಹ್ಯಾಂಡ್ಲ್ ಮಾಡೋದು ಕಷ್ಟ ಅನ್ನೋದಕ್ಕೋಸ್ಕರವಾಗಿ ಸ್ವಲ್ಪ ಹಾಗೆ ಹೀಗೆ ಮಾತುಕತೆ ನಡೆದಿದೆ ಅನ್ನೋದು ಗೊತ್ತಾಗ್ತಾಯಿದೆ. ಯಾಕೆ ಅಂತಂದರೆ ಅವರ ಬ್ರದರ್ನ ಆಯಿತಾ ಕರೆತರುವಂತಹ ಸಾಧ್ಯತೆ ತುಂಬ ಇದೆ. ಯಾಕೆ ಅಂತಂದರೆ ಮೋಕ್ಷಿತ್ ಅವರಿಗೆ ತನ್ನ ತಮ್ಮ ಸ್ವಂತ ಮಗನ ಥರ, ಹಾಗಾಗಿ ತನ್ನ ತಂದೆ ತಾಯಿಯ ಒಟ್ಟಿಗೆ ತನ್ನ ತಮ್ಮನು ಕೂಡ ಬರುವಿಕೆಯಲ್ಲಿ ಕಾಯ್ತಾ ಇದ್ದಾರೆ ಮೋಕ್ಷಿತ. ಯಾಕೆಂತಂದರೆ ತನ್ನ ತಂದೆ ತಾಯಿ ನನ್ನ ತಮ್ಮ ಆಯಿತಾ ಈ ಮೂರು ಜನನು ನೋಡೋಕ್ಕೆ ಮೋಕ್ಷಿತ ಕಾಯ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ ಟೀಮು ಮೋಕ್ಷಿತ ತಮ್ಮ ಅವ್ರನ್ನ ಕರೆತರೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಯಾರ ಪೇರೆಂಟ್ಸು ಫಸ್ಟ್ ಬರ್ತಾರೆ, ಯಾರ ಪೇರೆಂಟ್ಸಿಗೆ ಫಸ್ಟ್ ಪ್ರೋಮೋ ಬರುತ್ತೆ, ಅದೆಲ್ಲವನ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದಲ್ಲದೆ ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ಈ ಒಂದು ಫ್ಯಾಮಿಲಿ ವೀಕಿನ ನಂತರ ಕೆಲವೊಬ್ಬರ ಆಟಗಳು ಬದಲಾಗ್ತವೆ, ಕೆಲವೊಬ್ಬರಿಗೆ ರಿಯಾಲಿಟಿ ಗೊತ್ತಾಗುತ್ತೆ. ಎಕ್ಸ್ಪೆಷಲಿ ಆಯಿತಾ ಗೌತಮಿ ಮತ್ತು ಉಗ್ರಂ ಮಂಜು ಅವ್ರದ್ದು ಅವರು ದೂರ ಆಗುವಂಥ ಸಾಧ್ಯತೆ ಇರುತ್ತೆ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ದೂರ ಆಗುವ ಸಾಧ್ಯತೆ ಇರುತ್ತೆ. ನಿಜವಾಗ್ಲೂ ತ್ರಿವಿಕ್ರಮ್ಗೆ ಭವ್ಯಗೌಡಿಂದ ಲಾಭ ಇದೆಯಾ ಅಂತ ಕೇಳಿದರೆ ಖಂಡಿತವಾಗ್ಲೂ 100% ಏನೂ ಇಲ್ಲ. ಆದರೆ ಭವ್ಯಗೌಡಗೆ ತ್ರಿವಿಕ್ರಮ್ ಅವರಿಂದ ಲಾಭ ಇರೋದು. ಯಾರಾದರೂ ಆಯಿತಾ ತ್ರಿವಿಕ್ರಮ್ ಅವರು ಭವ್ಯಗೌಡನ ಜೊತೆಗೆ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂದರೆ ನಾನಂತೂ ನಂಬದೇ ಇಲ್ಲ. ಯಾಕೆ ಗೊತ್ತಾ? ಯಾವತ್ತೂ ಕೂಡ ತ್ರಿವಿಕ್ರಮು ಭವ್ಯನಿಗೆ ಡಿಪೆಂಡ್ ಆಗಿ ಆಟ ಆಡಿದ್ದೇ ಇಲ್ಲ. ಹಾಗಾಗಿ ತ್ರಿವಿಕ್ರಮ್ಗೆ ಭವ್ಯಗೌಡಿಂದ ಏನಾದರೂ ಉಪಯೋಗ ಆಗ್ತಿದೆಯಾ ಅಂದರೆ ಬಿಗ್ ಝೀರೋ ಅಂತೀನಿ. ಹಾಗಾಗಿ ತ್ರಿವಿಕ್ರಮ್ ಅವ್ರ ಮದರ್ ಬಂದಿದ್ದೇ ಆದರೆ ಬಿಗ್ ಬಾಸ್ ಮನೆಗೆ ಖಂಡಿತವಾಗೂ ತ್ರಿವಿಕ್ರಮ್ ಅವ್ರಿಗೆ ಬುದ್ಧಿ ಹೇಳ್ತಾರೆ. ಯಾಕೆಂದರೆ ಸುದೀಪ್ ಸರ್ ಅವ್ರು ನಿನ್ನೆ ಒಂದು ಹೇಳಿದ್ದನ್ನು ನೀವು ಗಮನಿಸಿರಬೇಕು, ಭವ್ಯಗೌಡನ್ಗೆ ಅಂದರೆ ಕಣ್ಣೀರು ಒರ್ಸಕ್ಕೆ ಅವಾಗ ತ್ರಿವಿಕ್ರಮ್ ಇರಲ್ಲ, ಇವರೆಲ್ಲರೂ ಇರ್ತಾರೆ ಅಂತ. ಯಾಕೆಂದರೆ ತ್ರಿವಿಕ್ರಮ್ ಅವರು ತುಂಬ ತುಂಬ ಆಯಿತಾ ಅವರಿಗೆ ಏನು ಅನ್ಸುತ್ತೆ ಅದನ್ನೇ ಮಾಡೋದು, ಯಾರ ಒತ್ತಡಕ್ಕೂ ಮಣಿದು ಅವ್ರು ಮಾಡಲ್ಲ. ಅವ್ರು ಬಿಗ್ ಬಾಸ್ ಲಾಂಚಿಂಗ್ ಡೇಸೇ ಹೇಳಿದ್ದಾರೆ, ಭವ್ಯಗೌಡನ ನಂಬರೇ ನನ್ನ ಹತ್ರ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಇಲ್ಲಿಂದ ಹೋದ ನಂತರ ಕೂಡ ಭವ್ಯಗೌಡನ ಜೊತೆ ತುಂಬ ಮಿಂಗಲ್ ಆಗಿರ್ತಾರೆ ಆದರೆ ಖಂಡಿತವಾಗೂ ಇಲ್ಲ. ಯಾಕೆಂದರೆ he is a very gentleman Trivikram. ಯಾಕೆ ಅಂತಂದರೆ ಅವ್ರ ಗೇಮ್ ಆಯಿತು ಅವರಾಯಿತು ಅಂತ ಇದ್ದಾರೆ. ಇಲ್ಲಿ ಯಾಕೆ ಅಂದರೆ ಅದೇನೋ ಹೇಳ್ತಾರಂತಲ್ಲ, ಸ್ಟಾರ್ಟಿಂದ ಜೊತೇಲಿದ್ದೀನಿ ಭವ್ಯಗೌಡನ ಜೊತೆ ಅಂತೇಳಿ ಇದ್ದಾರೆ ಬಿಟ್ಟರೆ ಅವ್ರಿಗೆ ಖಂಡಿತವಾಗೂ ಭವ್ಯಗೌಡನ ಮೇಲೆ ಯಾವುದೇ ಥರದ ಫೀಲಿಂಗ್ಸ್ ಆಗಲಿ ಮತ್ತೊಂದಾಗಲಿ ಇಲ್ಲ. ಅದೇ ರೀತಿ ಮೋಕ್ಷಿತನ ವಿಷಯಕ್ಕೆ ಬಂದರೆ ಮೋಕ್ಷಿತ ಈ ವೀಕು ಸೂಪರ್ ಡೂಪರಾಗಿ ಗೇಮ್ ಆಡಿ ಅವರನ್ನು ಅವರು ಆಯಿತಾ ಇದು ಮಾಡ್ಕೊಳ್ತಾರೆ. ಹಾಗಾಗಿ ನೋಡೋಣ, ಮೋಕ್ಷಿತ ಈ ವೀಕು ನಿಜವಾಗ್ಲೂ ಒಳ್ಳೆ ರೀತಿಲಿ ಗೇಮ್ ಆಡಿ ಅವರನ್ನು ಅವರು ನಿಜವಾಗ್ಲೂ ಪ್ರೂವ್ ಮಾಡ್ಕೊಳ್ತಾರೆ. ಅಂದರೆ ಅವ್ರು ಏನು ಅನ್ನೋದನ್ನು ಈ ವೀಕ್ ಪ್ರೂವ್ ಮಾಡ್ಕೊಳ್ತಾರೆ. ಅದಲ್ಲದೆ ಇದು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ನಾವು ಯಾರ ಬಗ್ಗೆನೂ ಏನೂ ಹೇಳೋಕ್ಕಾಗಲ್ಲ. ನೋಡೋಣ ಅವ್ರವ್ರ ಫ್ಯಾಮಿಲಿಗಳು ಬಂದು ಅವ್ರಿಗೆ ಏನೇನು ಬುದ್ಧಿ ಹೇಳ್ತಾರೆ ಅನ್ನೋದನ್ನು ಕಾದು ನೋಡೋಣ. ಅದಲ್ಲದೆ ಫ್ಯಾಮಿಲಿ ವೀಕಲ್ಲಿ ಇನ್ನೊಂದು ನೀವು ಆಯಿತಾ ಗಮನಿಸಬೇಕಾಗಿರೋ ವಿಷಯ ಏನು ಗೊತ್ತಾ, ಇಲ್ಲಿ ಫ್ಯಾಮಿಲಿಗಳಿಗೆ ಕೆಲವೊಂದು ಹಿಂಟು ಕೂಡ ನಮ್ಮ ಬಿಗ್ ಬಾಸ್ ನೀವು ಕೊಡ್ತಾರೆ. ಯಾಕೆ ಅಂತಂದರೆ ಒಂದು ಕ್ಲೂ ಕೂಡ ಕೊಡ್ತಾರೆ. ಹಾಗಾಗಿ ಆ ಕ್ಲೂವನ್ನು ಅವರ ಪೇರೆಂಟ್ಸ್ಗಳು ಅವರ ಸ್ಪರ್ಧಿಗಳಿಗೆ ಏನೇನೆಲ್ಲ ಹೇಳ್ತಾರೆ ಅಂದರೆ ಆ ಪೇರೆಂಟ್ಸ್ಗಳು ಅವರ ಮಕ್ಳುಗಳಿಗೆ ಏನು ಬುದ್ಧಿವಾದ ಹೇಳ್ತಾರೆ ಅದನ್ನೆಲ್ಲ ನಾವು ವೆಯ್ಟ್ ಮಾಡಿ ನೋಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ 11 Monday promo review ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.